ರಂಗನಾಥನ ಕಡೆಯಿಂದ ನನಗೆ ಪ್ರಾಣ ಬೆದರಿಕೆ, ಕೊಲೆ ಮಾಡಿಸ್ಬೇಕು ಅಂತ ಐತೆ. ಅದರಿಂದ ಸಂಬಂಧಪಟ್ಟ ಪೊಲೀಸ್ ಇಲಾಖೆಯವರು ನಿರ್ಲಕ್ಷ್ಯ ಮಾಡ್ತಾ ಇರ್ತಾರೆ. ಮತ್ತು ಇವ್ರಿಗೆ ನನಗೇನ ಹೆಚ್ಚು ಕಮ್ಮಿ ಆದರೆ ಆ ಫೋರ್ಜರಿ ವಂಶವೃಕ್ಷ ನೀಡಿರ್ತಕ್ಕಂಥ ಕಂದಾಯ ಅಧಿಕಾರಿಗಳು, ವಿಲೇಜ್ ಅಕೌಂಟೆಂಟು ಹರ್ಷ ಮೇಡಮ್ ಅವರು ಮತ್ತು ಇವತ್ತ ಯೋಗೇಶ್ ಬಾಬು ಅವರು, ಇವರು ಮತ್ತು ಪೊಲೀಸ್ ಇಲಾಖೆಯವರು ಅವರೇ ನನಗೆ ಇದಾಗಿರ್ತಾರೆ. ಅವರು ಸೂಕ್ತವಾದ ಸಮಯಕ್ಕೆ ನನಗೆ ರಕ್ಷಣೆ ಕೊಡ್ತಾ ಇಲ್ಲ. ಅವರು ಎಷ್ಟ್ಕಿತ ಸ್ಟೇಷನ್ಗೆ ಹೋಗಿ ಕೇಳ್ಕೊಂಡ್ರು ಕೂಡ ನನಗೆ ರಕ್ಷಣೆ ಕೊಡ್ತಾ ಇಲ್ಲ. ಅದರಿಂದ ತಾವು ದಯವಿಟ್ಟು ಇದನ್ನು ಅವನು ಅದು ಬೇರೆ ಒಂದು ಕ್ರಿಮಿನಲ್ ಮೈಂಡ್ ಇದೆ, ಅದರಿಂದ ಅವನು ಪರಿಶೀಲನೆ ಮಾಡಿ ನನಗೆ ನ್ಯಾಯ ಒದಗಿಸ್ಕೊಡ್ಬೇಕೆಂದು ಮಾಧ್ಯಮದ ಮುಖಾಂತರ ನಾನು ಮನವಿ ಮಾಡ್ಕೊತೀನಿ. ಏನಂದರೆ, ನಮ್ಮ ತಾತ ಬಂದು ರಂಗಪ್ಪ. ಆ ರಂಗಪ್ಪನಿಗೆ ನಂಜಮ್ಮ, ನಂಜಮ್ಮನಿಗೆ ಮೂರು ಜನ ಮಕ್ಕಳು, ರಂಗಪ್ಪ, ನರಸಪ್ಪ, ದ್ಯಾವಮ್ಮ. ಇವ್ರು ಮೂರು ಜನ ಬಿಟ್ಟರೆ ಮಕ್ಕಳಿಲ್ಲ. ನೆಕ್ಸ್ಟು ನಮ್ಮ ತಾತ 12 ಎಕರೆ ಜಮೀನು ಕೊಂಡ್ಕೊಂಡಿದ್ದಾನೆ. 12 ಎಕರೆ ಜಮೀನು ಕೊಂಡ್ಕೊಂಡು ಅದರಲ್ಲಿ 6 ಎಕರೆ ನಮ್ಮ ದೊಡ್ಡಪ್ಪನಾದಂಥ ರಂಗಪ್ಪನಿಗೂ ನಮ್ಮ ತಂದೆಗೆ ನರಸಪ್ಪನಿಗೂ ಹಕ್ಕು ನಿವೃತ್ತಿ ಮಾಡಿಕೊಟ್ಟು ಉಳಿಕೆ ಜಮೀನು ನಮ್ಮ ತಾತನ ಹೆಸ್ರಿನಾಗೆ ಇರಿಸ್ಕೊಂಡಿರ್ತಾನೆ. ಆದರೆ ಅಕ್ರಮವಾಗಿ 94, 95ರಲ್ಲಿ ಫೋರ್ಜರಿ ದಾಖಲಾತಿಗಳನ್ನು ಸೃಷ್ಟಿ ಮಾಡಿಕೊಂಡು ಹಿಂದೆ ಇರ್ತಕ್ಕಂಥ ಕಂದಾಯ ಅಧಿಕಾರಿಗಳು, ರೆವಿನ್ಯೂ ಇನ್ಸ್ಪೆಕ್ಟ್ರನ್ನು ಮಿಂಗಲ್ ಮಾಡಿಕೊಂಡು ನಮ್ಮ ಗ್ರಾಮದ ನಿವಾಸಿಗಳಾದಂಥ ಸರ್ವೆ ನಂಬರ್ 33ರಲ್ಲಿ ಪಾಪನಹಳ್ಳಿ, ಅದರಲ್ಲಿ ಇದು 1 ಎಕರೆ 35 ಕುಂಟೆ ಚಿಕ್ಕರಂಗಪ್ಪ, ಅಶ್ವತ್ಥಪ್ಪ 1 ಎಕರೆ 35 ಕುಂಟೆ, ಸುಬ್ರಾಯಪ್ಪ 1 ಎಕರೆ 35 ಕುಂಟೆ IHR 6/94, 95ರಲ್ಲಿ ಪೌತಿ ಖಾತೆ ಮಾಡ್ಕೊಂಡಿರ್ತಾರೆ. ಹಾಗೂ ಶ್ರೀರಾಮಯ್ಯ ಅಂಬೋರು ನಮ್ಮ ತಾತನ ಹೆಸರಿನಾಗೆ ಉಳಿಕೆ ಜಮೀನು ಇರೋದು, ಅವರು IHR 6/94, 95ರಲ್ಲಿ ಪೌತಿ ಖಾತೆ ಮಾಡಿಸ್ಕೊಂಡಿರ್ತಾರೆ. ಅದು ಅವ್ರಿಗೂ ನಮ್ಗೆ ಸಂಬಂಧನೇ ಇರೋದಿಲ್ಲ. ನಮ್ಮ ತಂದೆಯವ್ರ ಗಮನಕ್ಕೆ ಬರ್ದಿದ್ದಂಗೆ ಹಕ್ಕು ನಿವೃತ್ತಿ ಆದಾಗಲಿಂದ ನಮ್ಮ ತಂದೆಯವರು ಬೇರೆ ವಾಸ ಇರ್ತಾರೆ. ಆದರೆ ನನ್ನ ತಾತ 15/6/94ರಲ್ಲಿ ಪಾವತಿ ಆಗಿರ್ತಾರೆ. ಪಾವತಿ ಆದಂಥ ಸಂದರ್ಭದಲ್ಲಿ ನಮ್ಮ ತಂದೆಯವ್ರ ಗಮನಕ್ಕೆ ಬರ್ದಿದ್ದಂಗೆ 94, 95ರಲ್ಲಿ ಇಷ್ಟು ಜಮೀನುಗಳು ಅಕ್ರಮವಾಗಿ ಫೋರ್ಜರಿ ಡಾಕ್ಯುಮೆಂಟ್ ಸೃಷ್ಟಿ ಮಾಡ್ಕೊಂಡು ಖಾತೆ ಮಾಡ್ಕೊಂಡಿರ್ತಾರೆ. ಖಾತೆ ಮಾಡ್ಕೊಂಡಿರೋರು ನಾನು ಅದನ್ನು ಗೌರಿಬಿದನೂರು ತಹಶೀಲ್ದಾರ್ ಸುಧಾ ಮೇಡಮ್ ಅವರು AC ಸಾಹೇಬ್ರಿಗೆ ಲೆಟ್ರ್ ಹಾಕ್ಬಿಟ್ಟು ಖಾತಾ ವಜಾ ಮಾಡಿಕೊಟ್ಟಿರ್ತಾರೆ. ಈಗ ಸರ್ವೆ ನಂಬರು 7/1 2 ಎಕರೆ 6 ಕುಂಟೆ, 1 ಎಕರೆ 38 ಕುಂಟೆ, 7/2ರಲ್ಲಿ 1 ಎಕರೆ 30 ಕುಂಟೆ ಅಲ್ಲಿ ನಮ್ಮ ತಾತನಾದಂಥ ರಂಗಪ್ಪ ಬಿನ್ ನರಸಪ್ಪನ ಅವ್ರ ಹೆಸ್ರನಾಗ ಪ್ರೆಸೆಂಟ್ ಪಾಣಿ ಇರ್ತೈತೆ. ಆದರೆ ಶ್ರೀರಾಮಯ್ಯ ಬಿನ್ ಅಲ್ಲ, ರಂಗನಾಥ ಸನ್ನಪ್ಪ ಶ್ರೀರಾಮಯ್ಯ ಎಂಬುವರು ಅಕ್ರಮವಾಗಿ ಜಮೀನು ನಮಗೆ ಸೇರಿದೆ ಅಂತ ಹೇಳ್ಬಿಟ್ಟು ಬಂದು ನಮ್ಮನ್ನು ದೌರ್ಜನ್ಯದಿಂದ ಗಲಾಟೆ ಮಾಡ್ತಾರೆ, ಕೊಲೆ ಮಾಡ್ತೀವಿ ಅಂತ ಬೆದರಿಕೆ ಹಾಕಿದ್ದಾರೆ. ಆದ್ದರಿಂದ ಅವರು ನಮ್ಮ ಕುಟುಂಬದ ವಂಶವೃಕ್ಷದಲ್ಲೇ ಬರೋದಿಲ್ಲ. ಮತ್ತು ನಮ್ಮ ತಾತನಾದಂಥವ್ರು ಅವರು ಚಿಕ್ಕ ಹೆಂಡ್ತಿ ಇದ್ದಾರೆ, ಚಿಕ್ಕ ಹೆಂಡ್ತಿ ಮಕ್ಕಳಿದ್ದಾರೆ ಅಂತ ಎಲ್ಲಿ ತೋರಿಸ್ಲೂ ಇಲ್ಲ. ಮತ್ತು ಆಸ್ತಿಗಳ ಬಗ್ಗೆನೂ ಎಲ್ಲಿ ವರ್ಗಾವಣೆ ಆಗಿರುವ ಬಗ್ಗೆ ದಾಖಲಾತಿಗಳು ಕೊಟ್ಟಿರೋದಿಲ್ಲ. ಮತ್ತು ಮೊನ್ನೆ ಇದು 15/4/2025ರಂದು ನಾನು ಪೊಲೀಸ್ ಸ್ಟೇಷನ್ಗೆ ನೋಂದಣಿ ಅಂಚೆ ಮೂಲಕ ದೂರು ಕೊಟ್ಟಂಥ ಸಂದರ್ಭದಲ್ಲಿ ಆ ದೂರನ್ನು ಇವರು ಎನ್ಕ್ವೈರಿ ಬೇಗ ಮಾಡಿರೋದಿಲ್ಲ. ನಾನು ನನ್ನ ಮೇಲೆ ಕೊಲೆ ಮಾಡೋದಕ್ಕೆ ಮನೆ ತಾವಿನಿಂದ ಓಚ್ಕೊರೋಳಿ ಮಚ್ಚು ತಗೊಂಡು ಬಂದಿದ್ದಾನೆ ಅಂತ ಹೇಳ್ಬಿಟ್ಟು ದೂರು ಕೊಟ್ಟಿರ್ತೇನೆ. ಸದಿ ದೂರನ್ನು ವಿಚಾರಣೆ ಮಾಡಿರೋದಿಲ್ಲ. ನಾನು ಸುಮಾರು ಸಲ ಪೊಲೀಸ್ ಸ್ಟೇಷನ್ಗೆ ಅಲ್ದಿರ್ತೇನೆ. ಆದರೆ ಮೊನ್ನೆ ಹೋಗಿ ಕೇಳಿದಾಗ ಮೊನ್ನೆ ಆ ದೂರು ತಗೊಂಡು ಪರಿಶೀಲನೆ ಮಾಡಿಬಿಟ್ಟು ಇದು ಯಾರಿಗೆ ಹಕ್ಕಿರ್ತೈತೆ, ಯಾರಿಗೆ ಹಕ್ಕಿಲ್ಲ, ಯಾರಿಗೆ ರಕ್ಷಣೆ ಕೊಡಬೇಕು ಅಂತ ನಮ್ಮ ದಂಡಾಧಿಕಾರಿಗಳು ಸಾಹೇಬರಾದಂಥ ತಹಶೀಲ್ದಾರ್ ಅವರಿಗೆ ನಮ್ಮ PSI ಸಾಹೇಬ್ರವರು ಪತ್ರ ಬರೆದಿರ್ತಾರೆ. ಆ ಪತ್ರ ಬರೆದಿರೋ ಮೇರೆಗೆ ಅದ್ರ ಮೇಲೆ ನಮಗೆ ಬೇಗ ನಮ್ಮ ಕಂದಾಯ ಇಲಾಖೆಯವರು ಅದನ್ನು ಇದು ಮಾಡಿಬಿಟ್ಟು ಪೊಲೀಸ್ ಇಲಾಖೆಗೆ ವರದಿ ಕೊಟ್ಟು ನಮಗೆ ಪೊಲೀಸ್ ಇಲಾಖೆಯಿಂದ ರಕ್ಷಣೆ ಕೊಡಬೇಕು. ಹಾಗೂ ನಾನು ವಿಶೇಷವಾಗಿ ಕೇಳ್ಕೊಳ್ಳೋದೇನೆಂದರೆ, ನಮ್ಮ ಗ್ರಾಮದ ನಿವಾಸಿಯಾದ ರಂಗನಾಥ ಮತ್ತು ಇತರರ ಕಡೆಯಿಂದ ನನಗೆ ಪ್ರಾಣ ಬೆದರಿಕೆ ಇದೆ. ಮತ್ತು ಜಮೀನೊಳಗೆ ಹೋದೆ ಮಚ್ಚುಗಳು ತಗೊಂಡು ಬರ್ತಾನೆ. ನಮಗೆ ಪಾಪನಹಳ್ಳಿ ಗ್ರಾಮದ ಸರ್ವೆ ನಂಬರ್ 7/1, 2, 3ರಲ್ಲಿ ಅದರಲ್ಲಿ ನಮ್ಮ ದೊಡ್ಡಪ್ಪವ್ರಿಗೆ, ನಮ್ಮ ದೊಡ್ಡಮ್ಮನ ಹೆಸರು ಗಂಗಮ್ಮ, ರಂಗಪ್ಪ ಅಂತ 3 ಎಕರೆ ನಮ್ಮ ದೊಡ್ಡಮ್ಮಿದೆ. ನಮ್ಮ ತಾಯಿಗೆ 3 ಎಕರೆ ಇದೆ. ಅದರಲ್ಲಿ ವ್ಯವಸಾಯ ಮಾಡ್ತಾ ಇರ್ತೀವಿ. ಉಳಿಕೆ ಜಮೀನು ನಮ್ಮ ತಾತನ ಹೆಸರಿನಾಗಿರ್ತೈತೆ. ಆ ಜಮೀನಿಗೆ ಅವನು ಅಕ್ರಮವಾಗಿ ಪ್ರವೇಶ ಮಾಡಿರ್ತಾನೆ. ಅದರಲ್ಲಿ ಯಾವುದೋ ಒಂದು ಪಂಪು ಮೋಟ್ರನ್ನು ಬಿಟ್ಟಿರ್ತಾನೆ. ಅದನ್ನು ಕೇಳೋಕೆ ಹೋಗಿದ್ದಕ್ಕೆ ನಮ್ಮನ್ನು ಮಚ್ಚುಗಳು ತಗೊಂಡು ಬಂದಿರ್ತಾರೆ. ಆದ್ದರಿಂದ ತಾವು ದಯವಿಟ್ಟು ಮಾಧ್ಯಮದ ಮುಖಾಂತರ ಕೇಳ್ಕೊಂಬೋದು ಏನಂದರೆ, ತಹಶೀಲ್ದಾರ್ ಅವ್ರಿಗೆ ಹೇಳಿ ಅಥವಾ ಪೊಲೀಸ್ನವ್ರಿಗೆ ಹೇಳಿಬಿಟ್ಟು ಇದು ಸೂಕ್ತವಾದ ಒಂದು ವಿಚಾರ ತನಿಖೆ ನಡೆಸಿ ನನಗಾದಷ್ಟು ಆ ಕೊಲೆ ಬೆದರಿಕೆ ಹಾಕಿರ್ತಕ್ಕಂಥ ರಂಗನಾಥ್ ಅವ್ರ ಕಡೆಯಿಂದಾಗಲಿ ನಮ್ಮನಿಗೆ ಈಗ ನಾನು ವಿಶೇಷವಾಗಿ ಮನವಿ ಮಾಡ್ಕೊಳ್ಳೋದೇನೆ, ಪ್ರತಿಯೊಂದು ವಿಚಾರಕ್ಕೂ ನಮ್ಮ ತಂಟೆಗೆ ಅವ್ನು ಸಣ್ಣ ಪುಟ್ಟಕ್ಕೂ ಅರ್ಜಿಗಳು ಕೊಡ್ತಾ ಇರ್ತಾನೆ, ದೂರು ಕೊಡ್ತಾ ಇರ್ತಾನೆ. ಆದರೆ ಅವನು ಕೊಟ್ಟಿರೋ ದೂರುಗಳು ಒಂದು ವಿಚಾರಣೆ ಮಾಡಿರೋದಿಲ್ಲ. ಈ ಪ್ರಸ್ತುತಕ್ಕೆ ಅವನು ನಮ್ಗೆ ಹೇಳಿರೋದು, ಪುಟ್ಟರಂಗ ರಮಾಪುರದಿಂದ ಗೌರಿಬಿದನೂರು ಟೂ ವೀಲರಲ್ಲಿ ಓಡಾಡುವಾಗ ಅಥವಾ ಜಮೀನು ಹತ್ರ ವ್ಯವಸಾಯ ಮಾಡುವಾಗ ಮಾಡೋ ಸಂದರ್ಭದಲ್ಲಿ ನನ್ನ ಹತ್ರ ರೌಡಿಗಳಿದ್ದಾರೆ, ಸುಪಾರಿ ಕೊಟ್ಬಿಟ್ಟು ನಾನು ಕೊಲೆ ಮಾಡಿಸ್ತೀನಿ ಅಂತ ಕೊಲೆ ಬೆದರಿಕೆ ಹಾಕಿದ್ದಾನೆ. ಮತ್ತು ರಂಗನಾಥ ಹಿಂದೆ
RRS News Gauribidanur ವರದಿ. ಗೌರಿಬಿದನೂರು ತಾಲೂಕಿನ ರಾಮಪುರ ಗ್ರಾಮದ ಆರ್‌ಟಿಐ ಕಾರ್ಯಕರ್ತ ಪುಟ್ಟರಂಗ ರವರು ಮಾತನಾಡಿ, ನಕಲಿ ದಾಖಲೆ ಸೃಷ್ಟಿ ಮಾಡಿಕೊಂಡು ನಮ್ಮ ಜಮೀನನ್ನು ಕಬಳಿಸಲು ಯತ್ನಿಸುತ್ತಿದ್ದಾರೆ. ಅದನ್ನು ಪ್ರಶ್ನಿಸಲು ಹೋದಾಗ ನಮ್ಮ ಮೇಲೆ ಮಾರಕಾಸ್ತ್ರಗಳಿಂದ ಹಲ್ಲೆ ಮಾಡಲು ಯತ್ನಿಸಿದ್ದಾರೆ. ಆದ್ದರಿಂದ ಪೊಲೀಸ್ ಇಲಾಖೆ ಮತ್ತು ಕಂದಾಯ ಇಲಾಖೆಯಲ್ಲಿ ನಕಲಿ ದಾಖಲೆ ನೀಡಿರುವ ಅಧಿಕಾರಿಗಳಿಂದ ನನಗೆ ಸೂಕ್ತ ರಕ್ಷಣೆ ಸಿಗುತ್ತಿಲ್ಲ. ದಯವಿಟ್ಟು ನಮಗೆ ರಕ್ಷಣೆ ಕೊಡಿಸಿ ಎಂದು ಮಾಧ್ಯಮದ ಮುಂದೆ ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ.